ಓಂ ಶ್ರೀ ಮಂಜುನಾಥಾಯ ನಮಃ. ನನ್ನ ಹೆಸರು ಹೇಮಾ. ನಾನು ಉಡುಪಿ ಬೈಲೂರಿನ ನಿವಾಸಿಯಾಗಿರುತ್ತೇನೆ. ನಾನು ಈ ಉದ್ಯೋಗವನ್ನು ಪ್ರಾರಂಭಿಸಲು ಮುಖ್ಯ ಕಾರಣ ನನಗೆ ಒಂದು ಸ್ವ ಉದ್ಯೋಗ ಮಾಡಬೇಕಂತೇಳಿ ಒಂದು ಛಲ ಅಂತೇಳಿ ಇತ್ತು. ಹಾಗೆ ಅನೇಕ ಕಡೆ ತರಬೇತಿಗಳನ್ನು ಪಡೆದುಕೊಂಡೆ. ಮೊದಲಾಗಿ 2003ರಲ್ಲಿ ನಾವೊಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಸ್ವಸಹಾಯ ಸಂಘವನ್ನು ರಚಿಸಿಕೊಂಡು ಅದರಲ್ಲಿ 10 ಜನ ಸದಸ್ಯರನ್ನು ನಾವು ಸೇರಿಸಿಕೊಂಡು ಮೊದಲು ಉಳಿತಾಯ ಮಾಡಿಕೊಂಡೆವು. ಹಾಗೆ ಅದರಲ್ಲಿ ಉಳಿತಾಯ ಮಾಡಿದ ಮೇಲೆ ಹೇಗೆ ಉಳಿತಾಯ ಮಾಡಿ ನಾವು ಉಳಿತಾಯದ ಹಣವನ್ನು ಹೇಗೆ ಹೊಂದಿಸಬೇಕು, ನಾವು ಏನಾದರೂ ಒಂದು ಉದ್ಯೋಗವನ್ನು ಪ್ರಾರಂಭಿಸಿದರೆ ಒಳ್ಳೆಯದು ಅಂತೇಳಿ ನನ್ನ ಮನಸ್ಸಿಗೆ ಅನಿಸಿತು. ಅನೇಕ ಕಡೆ ಈ ಸ್ವಸಹಾಯ ಸಂಘದ ಸ್ವ ಉದ್ಯೋಗದ ತರಬೇತಿಯನ್ನು ಪಡೆದುಕೊಂಡೆ. ಹಾಗೆ ಅನೇಕ ಈ ತಿಂಡಿ ತಿನಿಸುಗಳ ಬಗ್ಗೆ ನನಗೆ ಆಹಾರ ಉದ್ಯಮದಲ್ಲಿ ಹೆಚ್ಚಿನ ಆಸಕ್ತಿ ಇದ್ದುದರಿಂದ ಅದಕ್ಕಾಗಿ ನಾನು ಎಲ್ಲ ಕಡೆ ತರಬೇತಿಯನ್ನು ಪಡ್ಕೊಂಡೆ. ಹಾಗೆ ಮೊದಲನೇದಾಗಿ ನಾವೊಂದು ಸಂಘದವರೇ ಒಂದು ಐದಾರು ಜನ ಸದಸ್ಯರು ಮೊದಲನೇದಾಗಿ ಉಪ್ಪಿನಕಾಯಿಯನ್ನು ಮನೆಯಲ್ಲಿ ಸ್ಟಾರ್ಟ್ ಮಾಡಿದೆವು. ಅನಂತರ ಸಣ್ಣ ಸಣ್ಣ ಐಟಮ್ ಚಕ್ಕುಲಿ, ಎಣ್ಣೆ ತಿಂಡಿಗಳನ್ನು ಮನೆಯಲ್ಲೇ ಮಾಡಿ ಮೊದಲನೇದಾಗಿ ಸಿರಿಯವರಿಗೆ ಅಂದರೆ ಮಾರಾಟ ಸಿರಿಯ ವಸ್ತುಗಳನ್ನು ಮಾರಾಟ ಮಾಡುವ ಮಹಿಳೆಯರು ನಮ್ಮ ಮನೆಗೆ ಬರಲಿಕ್ಕೆ ಶುರು ಮಾಡಿದರು. ಅವರಿಗೆ ಮನೆಯಲ್ಲೇ ಮಾಡಿದ ತಿಂಡಿಗಳನ್ನು ನಾನು ಪ್ಯಾಕೆಟ್ ಮಾಡಿ ಸೇಲ್ ಮಾಡಲಿಕ್ಕೆ ಕೊಟ್ಟೆ. ಆ ತಿಂಡಿ ಸೇಲಾಗಿ ಅದರ ಗುಣಮಟ್ಟವನ್ನು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯದಾಗಿದೆ ಅಂತೇಳಿ ಹೇಳಿದ ಮೇಲೆ ಇನ್ನೂ ಹೆಚ್ಚಿನ ಪ್ರಾಡಕ್ಟನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮನೆಯಲ್ಲಿ ಸಂಘದವರೇ ಒಂದು ಐದಾರು ಜನ ಸೇರಿಕೊಂಡು ನಾವು ಹೆಚ್ಚಿನ ರೀತಿಯಲ್ಲಿ ಈ ಪ್ರಾಡಕ್ಟ್ ಆಹಾರದ ಉತ್ತಮ ಚಕ್ಕುಲಿ, ವಿವಿಧ ರೀತಿಯ ತಿಂಡಿ ತಿನಿಸುಗಳನ್ನು ಮಾಡಿ ಅದನ್ನು ನಾವೇ ರಿಕ್ಷಾದಲ್ಲಿ ಮಾರ್ಕೆಟ್ ಮಾಡಲಿಕ್ಕೆ ಪ್ರಾರಂಭಿಸಿದೆವು. ಲೈನ್ ಸೇಲ್ ಕೂಡ ನಾನು ರಿಕ್ಷಾದಲ್ಲೇ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಅನೇಕ ಕಡೆ ಒಳ್ಳೆಯ ನಮಗೆ ಪ್ರೋತ್ಸಾಹ ಸಿಕ್ಕಿತು. ಹಾಗೆ ವಿವಿಧ ಕಡೆ ಸ್ಟಾಲ್ಗಳನ್ನು ಇಟ್ಟು ಅಲ್ಲಿ ಮಾರಾಟ ಮಾಡಲಿಕ್ಕೆ ನಮಗೆ ಅನುಕೂಲವಾಯಿತು. ಎಲ್ಲರೂ ಸಪೋರ್ಟ್, ಎಲ್ಲರ ಸಹಕಾರದಿಂದ ನನಗೆ ಒಳ್ಳೆಯ ಉದ್ಯಮ ಮಾಡಲು ಇನ್ನೂ ತುಂಬ ಉತ್ಸಾಹ ಬಂದಿತು. ಹಾಗಾಗಿ ನಾನು ಅನೇಕ ಕಡೆ ಇನ್ನೂ ಹೆಚ್ಚಿನ ತರಬೇತಿಯನ್ನು ಪಡ್ಕೊಂಡು ಮತ್ತು ರುಡ್ಸೆಟ್ಟಲ್ಲಿ ನಮಗೆ ಹೇಗೆ ಮಾರ್ಕೆಟಿಂಗ್ ಮಾಡೋದು, ಮತ್ತು ಅದಕ್ಕೆ ಹೇಗೆ ಬಂಡವಾಳ ನಾವು ಹಾಕೋದು, ಅದರ ಖರ್ಚು ವೆಚ್ಚ ಹೇಗೆ ಅದನ್ನು ನಿಭಾಯಿಸೋದು ಅಂತೇಳಿ ಅದರ ಬಗ್ಗೆ ಅಲ್ಲಿಯೂ ಸ್ವಲ್ಪ ದಿವಸದ ತರಬೇತಿಯನ್ನು ಪಡ್ಕೊಂಡು ಒಂದು ಸಣ್ಣ ಮಟ್ಟದ ಸಾಲವನ್ನು ಕೂಡ ಪಡ್ಕೊಂಡೆ. ಅಲ್ಲಿ ಅನೇಕ ರೀತಿಯ ನಮಗೆ ಮಾಹಿತಿಗಳನ್ನು ಕೊಟ್ಟರು. ಅದನ್ನು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಮೊದಲನೇದಾಗಿ ಸಣ್ಣ ಮೊತ್ತದ ಸಾಲವನ್ನು ಪಡ್ಕೊಂಡು, ಸಂಘದಲ್ಲಿ ಸಾಲವನ್ನು ಪಡ್ಕೊಂಡು ಈ ಉದ್ಯಮವನ್ನು ಸ್ಟಾರ್ಟ್ ಮಾಡಿ ಇವತ್ತಿಗೆ ಈಗ 18 ವರ್ಷ ಆಯಿತು ಮನೆಯಲ್ಲೇ ಉದ್ಯಮ ಸ್ಟಾರ್ಟ್ ಮಾಡಿ.
ಈಗ ಅನೇಕ ಕಡೆ ಸ್ಟಾಲನ್ನೆಲ್ಲ, ಅಂದರೆ ಬೇರೆ ಕಡೆ ಈ ಸರಕಾರದ ಅನೇಕ ಸೌಲಭ್ಯಗಳನ್ನು ನಮಗೆ ಕೊಡ್ತಾ ಇದ್ದಾರೆ. ಮತ್ತು ಸರ್ಕಾರದ ಸವಲತ್ತು ಅಂದರೆ ಹೇಗೆ ಅಂದರೆ ಸ್ಟಾಲ್ಗಳಿಗೆ ಕೂಡ ಕರೀತಾ ಇದ್ದಾರೆ ಅನೇಕ ಕಡೆ, ಬೆಳಗಾವಿ ಹಾಗೆ ಬ್ಯಾಂಗ್ಳೂರು, ತುಂಬ ಕಡೆ ಸ್ಟಾಲ್ಗಳನ್ನು ಹಾಕಲಿಕ್ಕೆ ನನಗೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಮತ್ತು ನಮ್ಮ ಸ್ವಸಹಾಯ ಸಂಘದಿಂದ ಕೂಡ ಹೆಚ್ಚಿನ ಮೊತ್ತದ ಸಾಲವನ್ನು ಪಡ್ಕೊಂಡು ನಾವು ಒಳ್ಳೆ ಒಳ್ಳೆಯ ರೀತಿಯ ತುಂಬ ಐಟಮನ್ನು ಈಗ ಸಂಘದಿಂದಲೇ ನಾನು ಮಾಡ್ತಾ ಇದ್ದೇನೆ. ಸಂಘದ ಸಾಲದಿಂದಲೇ ಪಡ್ಕೊಂಡು ಮಾಡ್ತಾ ಇದ್ದೇನೆ. ಹಾಗೆ ಬ್ಯಾಂಕಿನವರು ಕೂಡ ನಮಗೆ ಒಳ್ಳೆಯ ಸಪೋರ್ಟ್ ಮಾಡ್ತಾ ಇದ್ದಾರೆ ಈ ಉದ್ಯಮಕ್ಕೆ. ಮನೆಯಲ್ಲೇ ತುಂಬ ವರ್ಷ ಮಾಡಿದ ನನಗೆ ಅನೇಕ ಹೆಚ್ಚಿನ ಆರ್ಡ್ರ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಮನೆಯಲ್ಲಿ ಸ್ವಲ್ಪ ಕಷ್ಟ ಆಯಿತು ಮಾಡಲಿಕ್ಕೆ. ಮತ್ತು ಇತ್ತೀಚೆಗೆ ಒಂದು ಸ್ವಂತ ಅಂಗಡಿಯನ್ನು ನೋಡಿ, ಕನ್ನರ್ಪಾಡಿಯ ಈ ದೇವಸ್ಥಾನದ ಹತ್ತಿರವೇ ಒಂದು ಸಣ್ಣ ಪುಟ್ಟ ಅಂಗಡಿಯನ್ನು ನೋಡಿ ಅಲ್ಲಿ ಅನೇಕ ಹೋಮ್ ಪ್ರಾಡಕ್ಟ್ ಐಟಮನ್ನು ಮಾಡಿ ಆರ್ಡ್ರ್ ತಕೊಂಡು ಬೇರೆ ಕಡೆಗೆ ಎಲ್ಲ ಸಪ್ಲೈ ಮಾಡ್ತಾ ಇದ್ದೇನೆ. ಮೇಯ್ನಾಗಿ ನನಗೆ ಹೆಚ್ಚು ಇಂಟ್ರೆಸ್ಟ್ ಅಂತೇಳಿದರೆ ಹೋಳಿಗೆ ಮಾಡೋದು ಅಂತೇಳಿ ನನಗೆ ತುಂಬ ಆಸಕ್ತಿ. ಹಾಗಾಗಿ ಹೋಳಿಗೆಯಲ್ಲಿ ವಿವಿಧ ರೀತಿಯ ಹೋಳಿಗೆಯನ್ನು ನಾನು ಮಾಡ್ತಾ ಇದ್ದೇನೆ. ಮತ್ತು ಹೋಳಿಗೆ ಕಾಂಪಿಟೇಷನಲ್ಲೂ ಅದರಲ್ಲಿ ಭಾಗವಹಿಸಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಬಹುಮಾನವನ್ನು ಪಡೆದುದಕ್ಕೆ ರಾಜ್ಯ ಮಟ್ಟಕ್ಕೂ ನಾನು ಸೆಲೆಕ್ಟ್ ಆಗಿ ಹೋಗಿದ್ದೆ. ಹಾಗೆ ಅನೇಕ ಕಡೆ ಹೋಳಿಗೆಯ ಸ್ಟಾಲ್ಗಳನ್ನು ಹಾಕಿ ಉತ್ತಮ ಅದಕ್ಕೆ ಪ್ರೋತ್ಸಾಹ ನನಗೆ ಕೊಡ್ತಾ ಇದ್ದಾರೆ. ಹಾಗೆ ಟೇಸ್ಟ್ ಕೂಡ ಒಳ್ಳೆಯದಾಗ್ತದೆ, ಆರ್ಡ್ರ್ ಎಲ್ಲ ಬರ್ತಾ ಇದೆ. ಹಾಗೆ ಇಲ್ಲಿ ಅಂಗಡಿ ಮಾಡಿ ಕೂಡ ನಾನೊಂದು ಒಳ್ಳೆಯ ಉದ್ಯಮವನ್ನು ಮಾಡಲಿಕ್ಕೆ ನನಗೆ ಅನುಕೂಲವಾಗಿದೆ. ಎಲ್ಲರ ಸಹಕಾರ ಹಾಗೆ ಸಂಘದಿಂದಲೂ ಹಾಗೂ ನನ್ನ ಮನೆಯಿಂದಲೂ ನನಗೆ ತುಂಬ ಸಹಕಾರ ಸಿಗ್ತಾ ಇದೆ. ಹಾಗೆ ನನ್ನ ಜೊತೆ ನಮ್ಮ ಸಂಘದವರೇ ಆದ ಶ್ರೀಮತಿ ಮಮತಾ ಅವರು ಕೂಡ ನನಗೆ ಇಲ್ಲಿ ಸಹಾಯಕಿಯಾಗಿ ಇದ್ದಾರೆ. ಹಾಗೆ ಒಳ್ಳೆಯ ಐಟಮನ್ನು ಮಾಡಿ ನಾವು ಅನೇಕ ಕಡೆ ಸ್ಟಾಲ್ ಹಾಗೂ ಎಲ್ಲ ಆರ್ಡ್ರ್ ತಕೊಂಡು ಮಾಡಿ ಕೊಡ್ತಾ ಇದ್ದೇವೆ. ಹಾಗೆ ನನ್ನ ಮೇಯ್ನಾಗಿ ನನಗೆ ಇದಕ್ಕೆ ತುಂಬ ಪ್ರೋತ್ಸಾಹ ಕೊಡುವವರು ನನ್ನ ಮನೆಯವರು, ಅಂದರೆ ನನ್ನ ಮಕ್ಕಳು, ನನ್ನ ಗಂಡ, ಹಾಗೆ ಎಲ್ಲರ ಸಹಕಾರ ನನಗೆ ಒಳ್ಳೆಯ ರೀತಿಯಲ್ಲಿ ಸಿಕ್ಕಿದ್ದರಿಂದ ನಾನು ಈ ಮಟ್ಟಕ್ಕೆ ಇವತ್ತು ಬೆಳೆದು ನಿಲ್ಲಕ್ಕೆ ಸಹಾಯವಾಗಿದೆ. ಹಾಗೆ ಮತ್ತು ಎಲ್ಲ ನನ್ನ ಎಲ್ಲ ಅಂದರೆ ಈಗ ನಮ್ಮ ಯೋಜನೆಯಿಂದಾಗಲಿ ಅಥವಾ ಈ ಸರಕಾರದ ಸಂಘಗಳಿಂದಾಗಲಿ ಹಾಗೂ DC ಆಫೀಸಿನ ಮುಖಾಂತರ ಅವರು ಕೂಡ ನನಗೆ ಒಳ್ಳೆಯ ರೀತಿಯ ಸಹಕಾರವನ್ನು ಕೊಟ್ಟು, ಎಲ್ಲಿ ಸ್ಟಾಲ್ ಉಂಟು ಅಲ್ಲಿ ಫ್ರೀ ಸ್ಟಾಲನ್ನು ನನಗೆ ಕೊಟ್ಟು, ಒಳ್ಳೆಯ ಆಹಾರದ ಒಂದು ರುಚಿಕರವಾದ ಆಹಾರವನ್ನು ಕೊಡಲಿಕ್ಕೆ ಅವರು ತುಂಬ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ನನಗೆ ಒಂದು ಅನಿರೀಕ್ಷಿತವಾದ ಒಂದು ಖುಷಿಯ ಹೇಳಿದರೆ, ನನಗೆ ಡೆಲ್ಲಿಗೆ ನಾನು ಸೆಲೆಕ್ಟ್ ಆಗಿ ಹೋದದ್ದು. ಇಡೀ ಉಡುಪಿ ಜಿಲ್ಲೆಯಿಂದ ನಮಗೆ ರಾಜ್ಯ ಮಟ್ಟದ ಒಂದು ಮೋದಿಯವರಿಂದ ಪ್ರಶಸ್ತಿ ತಗೊಳ್ಳಿಕ್ಕೆ ಕರೆದಿದ್ರು. ಹಾಗೆ ಉಡುಪಿ ಜಿಲ್ಲೆಯಿಂದ ನಾನು ಸೆಲೆಕ್ಟ್ ಆಗಿದ್ದೆ. ಅದು ನನಗೆ ಭಾರಿ ಖುಷಿಯಾದ ವಿಷಯ. ಈ ಉದ್ಯಮವನ್ನು ಮಾಡಿಕೊಂಡು ನನಗೆ ಎಲ್ಲ ಕಡೆ ಸ್ಟಾಲ್, ಮತ್ತು ಸ್ಟಾಲ್ ಹೇಗೆ ಹೇಳಿದರೆ, ನನಗೆ ಲೈವ್ ಫುಡ್ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದರು ಬೆಳಗಾಮಲ್ಲಿ, ಬ್ಯಾಂಗ್ಳೂರಲ್ಲಿ ಎಲ್ಲ. ಹಾಗೆ ಅದರಲ್ಲಿ ಅದು ಸರಕಾರದ ಸ್ಟಾಲ್ ಆಗಿರೋದ್ರಿಂದ ಅವರು ಸರಕಾರದಿಂದ ಅದನ್ನು ಸೆಲೆಕ್ಟ್ ಮಾಡಿದರು. ಹಾಗೆ ಅಲ್ಲಿ ಹೇಗೆ ಹೇಳಿದರೆ, ಬ್ಯಾಂಗ್ಳೂರಿಂದ ಅವರು ಫೋನ್ ಮಾಡಿ ಹೇಳಿದರು, ಹೀಗೀಗೆ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳ್ಕೊಂಡು. ಹಾಗೆ ನನಗೆ ಭಾರಿ ಖುಷಿ ಆಯಿತು. ಎಲ್ಲ ₹1 ಖರ್ಚಿಲ್ಲದೆ ನಮಗೆ ಮೋದಿ ಹತ್ರ ಎಲ್ಲ ಹೋಗಿ ಅಲ್ಲಿ ಪ್ರಶಸ್ತಿ ತಗೊಳ್ಳಿಕ್ಕೆ ತುಂಬ ಖುಷಿ ಆಯಿತು. ಯಾಕೆ ಅಂತೇಳಿ ನಾವು ಅವರ ಹತ್ರ ಕೇಳುವಾಗ, ನೀವು ಉಡುಪಿಯಲ್ಲಿ ಮಹಿಳಾ ಉದ್ದಿಮೆ ಮಾಡಿಕೊಂಡು, ಅಂದರೆ ನಾವೆಲ್ಲ ರಿಪೋರ್ಟ್ ಎಲ್ಲ, ಅಂದರೆ ನಿಮ್ಮ ಎಲ್ಲ ಸಾಧನೆಗಳ ವರದಿಯನ್ನು ನಾವು ಇಲ್ಲಿ ಕಲೆಕ್ಟ್ ಮಾಡಿದ್ದೇವೆ. ಹಾಗಾಗಿ ಅದು ಮೋದಿಜಿಯವರ ಆಫೀಸಲ್ಲಿ ನಿಮಗೆ ಸೆಲೆಕ್ಟ್ ಆಗಿ ಬಂದಿರೋದು. ಹಾಗೆ ಉಡುಪಿ ಜಿಲ್ಲೆಯಿಂದ ನನ್ನನ್ನು ಸೆಲೆಕ್ಟ್ ಮಾಡಿ ಕರ್ಕೊಂಡೋಗಿ ನಮಗೆ ಏರ್ಪೋರ್ಟಿಂದ ಎಲ್ಲ ಖರ್ಚು ಎಲ್ಲ ಅವರಿಂದಲೇ ವಹಿಸಿಕೊಂಡು ನಮ್ಮನ್ನು ಉತ್ತಮ ರೀತಿಯಲ್ಲಿ ಕರ್ಕೊಂಡು ಹೋಗಿ ಎಲ್ಲ ಕಡೆ ತಿರುಗಿಸಿ ಕರ್ಕೊಂಡು ಬಂದಿದ್ದಾರೆ. ಅದು ತುಂಬ ಖುಷಿಯಾದ ವಿಷಯ ನನಗೆ. ನಾನೊಂದು ಈ ಉದ್ಯಮ ಮಾಡಿದ್ರಿಂದ ನನಗೆ ಅಂಥ ಒಂದು ಅವಕಾಶ ಒದಗಿ ಬಂತು ಅಂತೇಳಿ ಎಣಿಸ್ತೇನೆ. ಹಾಗೆ ಎಲ್ಲಿ ಸ್ಟಾಲ್ ಇದ್ದರೂ ನನಗೆ ಫ್ರೀಯಾಗಿ, ನಮಗೆ ಗೌರ್ಮೆಂಟಿಂದ ಫ್ರೀಯಾಗಿ ಕರ್ಕೊಂಡೋಗಿ ಸ್ಟಾಲೆಲ್ಲ ಕೊಡಿಸ್ತಾರೆ. ಹಾಗೆ ಅದಕ್ಕೂ ಕೂಡ ನಾನು ತುಂಬ ನನಗೆ thanks ಅಂತೇಳಿ ಹೇಳ್ತೇನೆ. ಹೀಗೆ ನಾವು ನಮಗೆ ಏನು ಅವಕಾಶ ಜೀವನದಲ್ಲಿ ಸಿಗುತ್ತೆ ಅಂತೇಳಿ ನಮಗೆ ಗೊತ್ತಾಗೋದಿಲ್ಲ. ನಾವು ಯಾವುದಾದ್ರೂ ಒಂದು ಉದ್ಯೋಗವನ್ನು ಮಾಡಿ ನಮ್ಮ ಒಂದು ಸ್ವ ಪರಿಶ್ರಮದಿಂದ ನಾವು ಮಾಡಿದರೆ ಮಾತ್ರ ಅದರ ಪ್ರತಿಫಲ ನಮಗೆ ಸಿಗ್ತದೆ. ನನಗೆ ಒಂದು ಹೇಗೆ ಹೇಳಿದರೆ, ನಾವು ಪ್ರತಿಯೊಂದು ಮಹಿಳೆಯರು ಕೂಡ ಹಾಗೇನೆ ನಾವು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಕಲಿಬೇಕು. ಇವತ್ತಿನ ದಿನಗಳಲ್ಲಿ ನಾವು ಸ್ವಂತ ದುಡಿದರೆ ಮಾತ್ರ ನಮಗೆ ಏನಾದರೂ ಮಾಡ್ಬೋದು ಅನ್ನುವ ಒಂದು ಭರವಸೆ ಇರ್ತದೆ. ಹಾಗೆ ನನ್ನದೊಂದು ಪುಟ್ಟ ಸಲಹೆ ಎಲ್ಲರಿಗೂ ಕೂಡ ಹೇಳಿದರೆ, ನಾವೊಂದು ಸ್ವಾವಲಂಬಿಗಳಾಗಬೇಕು. ಸ್ವ ಉದ್ಯೋಗ ಅಥವಾ ಏನಾದರೂ ನಮ್ಮಿಂದಾದ ಕೆಲಸಗಳನ್ನು ಮಾಡಿ ಅಂಥ ಒಂದು ಜೀವನವನ್ನು ನಾವು ಸಾಗಿಸಿ, ನನಗೆ ಈ ಉದ್ಯಮವನ್ನು ಇನ್ನಷ್ಟು ಒಳ್ಳೆಯ ರೀತಿಯಲ್ಲಿ ಮಾಡಬೇಕು, ಇನ್ನೂ ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು. ಎಲ್ಲ ಜನರಿಗೆ ನಾವು ಹೋಮ್ ಪ್ರಾಡಕ್ಟ್ ಅಂತ ಹೇಳಿದರೆ ಅದು ಆರ್ಗ್ಯಾನಿಕ್ ಆಗಿ ಇರಬೇಕು, ಏನು ಕೆಮಿಕಲ್ ಹಾಕದೆ ನಾವು ಮಾಡಿ ಕೊಡಬೇಕು, ಜನರಿಗೆ ಒಳ್ಳೆಯ ಟೇಸ್ಟನ್ನು ಕೊಡಬೇಕು ಅಂತೇಳಿ ನನ್ನ ಒಂದು ಉದ್ದೇಶ. ಹಾಗೆ ಬೇರೆ ಬೇರೆ ಫಂಕ್ಷನ್ ಆರ್ಡ್ರ್ ಕೂಡ ನಮಗೆ ಕೊಡ್ತಾ ಇದ್ದಾರೆ. ಹಾಗಾಗಿ ಒಳ್ಳೆಯ ರೀತಿಯ ಇಷ್ಟರವರೆಗೆ ನನಗೆ ಈ ಮಟ್ಟಕ್ಕೆ ಬೆಳೆದು ನಿಲ್ಲಲು ಎಲ್ಲ ಕಡೆಯಿಂದ ಸಹಕಾರ ಸಿಕ್ಕಿದೆ.
ನನಗೆ ಈಗ ಈ ಉದ್ಯಮವನ್ನು ಮಾಡಿದ್ರಿಂದ ನನಗೆ ಏನೇ ಕಷ್ಟ ಬರಲಿ ಅಥವಾ ನಾವೊಂದು ಬೇರೆ ಒಂದು ಚಿಕ್ಕ ಚಿಕ್ಕ ಪುಟ್ಟದಲ್ಲಿ ಎಡವಿ ಬಿದ್ದ ಪುಟ್ಟ ವಿಷಯಗಳಲ್ಲಿ ಎಡವಿ ಬಿದ್ದರೂ ಕೂಡ ನಾವು ಅಂದರೆ ಒಂದು ಯಾವುದಾದ್ರೂ ಉದ್ಯಮವನ್ನು ನಾವು ಮಾಡ್ತಾ ಇದ್ದೇವೆ ಅಂತೇಳಿ ನಮಗೆ ಒಂದು ಹಠ ಇರ್ತದೆ. ಅದನ್ನು ನಾವು ಖಂಡಿತವಾಗಿ ಹಠ ಹಿಡಿದು ಮಾಡಿದರೆ ಮಾತ್ರ ನಮಗೆ ಅದರಲ್ಲಿ ಒಂದು ಜಯ ಸಿಗ್ತದೆ ಅನ್ನೋದಕ್ಕೆ ನನಗೆ ನಾನೇ ಒಂದು ಸಾಕ್ಷಿ ಅಂತೇಳಿ ಹೇಳ್ಬೋದು. ಅನೇಕ ಕಷ್ಟ ನಷ್ಟಗಳು ಬಂದರೂ ಕೂಡ ನಾವು ಅದನ್ನು ಸಹಿಸಿಕೊಂಡು ಇವತ್ತಿಗೆ ಈ ಮಟ್ಟಕ್ಕೆ ಬೆಳೆದು ನಿಂತಿದ್ದೇವೆ. ನನ್ನ ಮಕ್ಕಳು ಕೂಡ ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡೆದಿದ್ದಾರೆ, ಒಳ್ಳೆಯ ಕೆಲಸದಲ್ಲಿ ಇವತ್ತು ಇದ್ದಾರೆ. ಹಾಗೆ ನನಗೆ ಈ ಮಟ್ಟಕ್ಕೆ ಬೆಳೆಯಲು ನನಗೆ ಪೂಜ್ಯರಾದ ಕಾವಂದರ ಹಾಗೂ ಮಾತೃಶ್ರೀ ಅಮ್ಮನವರ ಪ್ರೇರಣೆ ಹಾಗೂ ಎಲ್ಲ ಅಂದರೆ ಯೋಜನೆಯ ಎಲ್ಲ ಕಾರ್ಯಕರ್ತರು ಕೂಡ ನನಗೆ, ನಾನು 3 ವರ್ಷ ಸೇವಾ ಪ್ರತಿನಿಧಿಯಾಗಿ ಕೂಡ ಕೆಲಸ ಮಾಡಿರುತ್ತೇನೆ. ಅಂದಿನಿಂದ ಈವರೆಗೂ ಕೂಡ ನನಗೆ ಎಲ್ಲರೂ ಒಂದು ಸಹಾಯ ಅಂದರೆ ಪ್ರೋತ್ಸಾಹ ಮಾಡ್ತಾ ಇದ್ದಾರೆ. ಅಥವಾ ಎಲ್ಲಿ ಸ್ಟಾಲ್ ಉಂಟು ಅಥವಾ ಸ್ವ ಉದ್ಯೋಗಕ್ಕೆ ಏನೆಲ್ಲ ಬೇಕಾಗ್ತದೆ, ಹೇಗೆ ಅದನ್ನು ಮುಂದುವರಿಸುವುದು. ಸಿರಿಯವರು ಕೂಡ ನಾನು ಮಾಡಿದ ಐಟಮನ್ನು ಕೊರೋನಾ ಟೈಮಲ್ಲಿ ತುಂಬ ಐಟಮನ್ನು ತಗೊಂಡೋಗಿ ನನಗೆ ಸಹಾಯ ಮಾಡಿದ್ದಾರೆ. ಹಾಗೆ ನಾವು ಒಂದು ಎಲ್ಲಿ ಎಡವಿ ಬಿದ್ದರೂ ಕೂಡ ನಮಗೆ ಒಂದು ಯಾವ ಕಡೆಯಿಂದಾದರೂ ನಮಗೆ ಮೇಲೆ ಎತ್ತುವ ಒಂದು ಸಂಸ್ಥೆ ಇದೆ ಅಂತೇಳಿ ಹೇಳಿದರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತೇಳಿ ಹೇಳ್ತೇನೆ. ಹಾಗೆ ರುಡ್ಸೆಟ್ ಸಂಸ್ಥೆ ಕೂಡ ನನಗೆ ತುಂಬ ಸಹಾಯವಾಗಿ ನನ್ನನ್ನು ಮೇಲೆತ್ತಲಿಕ್ಕೆ ನನಗೆ ಸಹಕಾರಿಯಾಗಿದೆ ಅಂತೇಳಿ ಈ ಮೂಲಕ ಹೇಳ್ತೇನೆ. ಹಾಗೆ ಮೊದಲನೇದಾಗಿ ನನ್ನ ಎಲ್ಲದಕ್ಕೂ ನನಗೆ ಇಷ್ಟರವರೆಗೆ ಬೆಳೆದು ನಿಲ್ಲಲಿಕ್ಕೆ ಅಥವಾ ನನ್ನನ್ನೊಂದು ಈ ಮಟ್ಟಕ್ಕೆ ತರಲಿಕ್ಕೆ ಮೂಲ ಪ್ರೇರಣೆ ಅಂತೇಳಿದರೆ ನನ್ನ ಗಂಡ ಶ್ರೀಯುತ ಸೀತಾರಾಮಾಚಾರ್ಯ ಇವರು. ಹಾಗೆ ಅವರಿಗೆ ನನ್ನ ಯಾವತ್ತೂ ನಾನು ಚಿರಋಣಿಯಾಗಿರ್ತೇನೆ ಅಂತೇಳಿ ಹೇಳಲಿಕ್ಕೆ, ಹಾಗೆ ನನ್ನ ಎಲ್ಲ ಆಪದ್ ಬಾಂಧವರಿಗೆ ಕೂಡ ನಾನು ಚಿರಋಣಿಯಾಗಿರ್ತೇನೆ ಅಂತೇಳಿ.